ಇದು ದೇಶದ ಚುನಾವಣೆ. ಅಗದಿ ಬೆಸ್ಟ್ ಯಾರು ನಮ್ಮ ದೇಶ ಕೊಂಡೊಯ್ತಾರ ಅಂಥವ್ರಿಗೆ ಓಟ್ ಹಾಕ್ರಿ. ಅಂಥವ್ರನ್ನ ಬಿಟ್ಟು ಬೇರೆದವ್ರಿಗೆ ಓಟ್ ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ. ಹೌದಪ್ಪ, ನಮ್ಮ ದೇಶ ಇಡೀ ಪ್ರಪಂಚಕ್ಕೆ ಹೆಮ್ಮೆ ಪಡಬೇಕು ಅನ್ನೋದು ಯಾರು ಕೆಲಸ ಮಾಡ್ತಾರ ಅಂಥವ್ರಿಗೆ ಓಟ್ ಹಾಕ್ರಿ. ಸುಮ್ಮ ಸುಮ್ಮನೆ ಯಾರಿಗೆ ಓಟ್ ಹಾಕಿ ಬರ್ತಾರೆ, ಫಸ್ಟ್ ಬರ್ತಾರೆ, ಏ ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇವತ್ತು ಹಂಗಂದು ಹೋದವರು ಹಳ್ಳಿ ಬರೋದಿಲ್ಲ, ಅಂಥವ್ರಿಗೆ ಯಾವಾಗಲೂ ಓಟ್ ಹಾಕಬೇಡ್ರಿ. ಅದಕ್ಕೋಸ್ಕರ ಈಗೆಲ್ಲ ವಿದ್ಯಾವಂತರದಾರ. ಆಗೆಲ್ಲ ವಿದ್ಯಾವಂತರದ್ದೆಲ್ಲ ಸುಮ್ಮನೆ ಯಾರು ಹೇಳ್ತಾರೆ ಅದಕ್ಕೆ ಹಾಕಾರ. ಈಗೆಲ್ಲ ವಿದ್ಯಾವಂತರದಾರ, ತಿಳುವಳಿಕೆದವ್ರು ಅದಾರ, ಎಲ್ಲರೂ ಅದಾರ, ನೋಡಿ ಓಟ್ ಹಾಕ್ರಿ. ಯಾಕಂದ್ರೆ ಒಂದು ಓಟು ಭಾಳ ಮುಖ್ಯವಾದ್ದು. ನಮ್ಮ ದೇಶ ಯಾವ ಕಡೆ ಹೋಗ್ಬೇಕು ಯಾವ ಕಡೆ ಇಲ್ಲ ಅದು ನಡ್ಸ್ಕೊಂಡು ಹೋಗೋರು ಯಾರು ಅನ್ನೋದು ನೀವು ತಲೆಗಿಟ್ಕೊಂಡು ಓಟ್ ಹಾಕ್ರಿ. ಕೆಲಸ ಮಾಡ್ತಾನ ಇಲ್ಲ ಅಂತ ನೋಡಿ ಓಟ್ ಹಾಕ್ರಿ. ಆಗೆಲ್ಲ ತಿಳಿದ್ರ ತಿಳಿದ್ರಲಿಲ್ಲ ಜನ, ಏಯ್ ಇದನ್ನು ಹಾಕಂದ್ರೆ ಅದಕ್ಕೆ ಹಾಕಿಸ್ಬೇಕು ಹಂಗೆ ಅಂತ ಹೆದರ್ಸಿ ಹೆದರ್ಸ್ತಿದ್ರು. ಈಗ ಹೆದರಿಕೆ ಪದರಿಕೆ ಏನಿಲ್ಲ, ಎಲ್ಲ ಸಣ್ಣ ವಿದ್ಯಾವಂತರಿಗೆ ಗೊತ್ತಾಗ್ತೈತಿ ಯಾರು ಒಳ್ಳೆಯವ್ರದಾರ ಯಾರು ಕೆಟ್ಟರದಾರ ಅನ್ನೋದು ಎಲ್ಲ ಇಡೀ ದೇಶಕ್ಕೆ ಗೊತ್ತೈತಿ. ಅಂಥದ್ದು ಎಲ್ಲ ವಿದ್ಯಾ ಎಲ್ಲರೂ ಜಾಣರಾಗ್ಯಾರ. ಅಂಥದ್ದು ನೀವು ಯಾರು ಒಳ್ಳೆಯವ್ರದಾರ ಯಾರು ಕೆಟ್ಟರದಾರ, ಕೆಟ್ಟವ್ರಿಗೆ ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ ಓಟ್ರ, ಒಳ್ಳೆಯವ್ರಿಗೆ ಹಾಕ್ರಿ. ನಮ್ಮ ದೇಶ ಪ್ರಗತಿಯತ್ತ ಸಾಗಬೇಕು ಅಂಥವ್ರಿಗೆ ಹಾಕ್ರಿ ಓಟ. ಓಟ ಬೇರೆ ಬೇರೆ ಓಟ ಅಲ್ಲಿ ಇಲ್ಲಿ ಹಾಕಿ ವೆಸ್ಟ್ ಹಾಳು ಮಾಡಬೇಡ್ರಿ. ದಯವಿಟ್ಟು ನಿಮಗೆಲ್ಲರಿಗೆ ಕೈ ಮುಗಿದು ಹೇಳ್ತಾನೆ, ಒಳ್ಳೆ ವ್ಯಕ್ತಿಗೆ ಓಟ್ ಹಾಕ್ರಿ, ಒಳ್ಳೆ ದೇಶ ಮುನ್ನಡೆಸುವಂಥ ವ್ಯಕ್ತಿಗೆ ಓಟ್ ಹಾಕ್ರಿ. ಸುಮ್ಮನೆ ಅವ್ರಿಗೆ ಓಟ್ ಹಾಕಿದ್ನೆ ಇವ್ರಿಗೆ ಓಟ್ ಹಾಕಿದ್ನೆ ಅಂತಂದು ಬೇರೆಯವ್ರಿಗೆ ಓಟ್ ಹಾಕಬೇಡ್ರಿ. ಕೆಲವೊಬ್ಬರು ಜಾತೀಯತೆ ಹಿಡಿತಾರೆ. ಈಗ ಜಾತೀಯತೆ ಎಲ್ಲರೂ ಬರೀಬೇಕು ರಾಜಕಾರಣಿಗಳು. ಜಾತೀಯತೆ ಬಿಟ್ಟು ನೀವೆಲ್ಲ ಎಲ್ಲ ಸಮಾಜದವ್ರು ಓಟ್ ಹಾಕಿರ್ತಾರೆ, ಒಂದೇ ಸಮಾಜದವ್ರು ಓಟ್ ಹಾಕಿರೋದಲ್ಲ. ಇದು ಒಂದು ತಿಳ್ಕರಿ ನೀವು. ಎಲ್ಲರೂ ಓಟ್ ಹಾಕಿದ್ರೆ ನೀವು ಆರಿಸಿ ಬರ್ತೀರಿ. ಅನ್ನ ನಾವು ಒಂದೇ ಸಮಾಜದವರು, ಎರಡು ಸಮಾಜದವ್ರು, ಮೂರು ಸಮಾಜದವ್ರು ಹಾಕಿದ್ರೆ ಓಟು ಹಾಕಿದ್ರೆ ಆರಿಸಿ ಬರೋದಲ್ಲ ನೀವು. ದಯವಿಟ್ಟು ಎಲ್ಲ ನೀವು ರಾಜಕಾರಣಿಗೆ ಹೇಳ್ತೀನಿ, ಸಮಾಜ ಕಟ್ಟಿ ಓಟ ಓಟು ಮಾತ್ರ ನೀವು ಮಾಡಬೇಡ್ರಿ. ಯಾಕಂದ್ರೆ ಎಲ್ಲರೂ ಓಟ್ ಹಾಕಿರ್ತಾರೆ, ಎಲ್ಲ ಎಲ್ಲರೂ ಈ ದೇಶದಾಗ ಹುಟ್ಟ್ಯಾರಲ್ಲ, ಹುಟ್ಟೇವಿಲ್ಲ, ಎಲ್ಲರೂ ಹುಟ್ ಎಲ್ಲರೂ ಹುಟ್ಟ್ಯಾರ. ಜಾತೀಯತೆ ಮಾತ್ರ ಎತ್ತಿ ಹಿಡಿಬೇಡ್ರಿ. ನೀವು ಆಮೇಲೆ ನೀವು ಎಲ್ಲರನ್ನೂ ಸಮಾನ ರೀತಿಯಿಂದ ಕಾಯ್ಕೊಂಡು ಹೋಗ್ರಿ. ಕೆಲವೊಬ್ರು ಏ ನಾವು ನಮ್ಮ ಜಾತಿ ಅಷ್ಟೈತಿ ಇಷ್ಟೈತಿ ಅವ್ರು ಹಾಕಿಂದಾಗ ಬಂದವೆ ಅಂತಿರ್ತಾರೆ ಕೆಲವೊಬ್ಬರು. ಅಂಥವ್ರಿಗೆಲ್ಲ ಓಟ್ ಹಾಕಬೇಡ್ರಿ. ದಯವಿಟ್ಟೆಲ್ಲರೂ ಅವರು ಒಮ್ಮೆ ಆರ್ಸಿ ಬಂದಾರಪ್ಪ ಅಂದ್ರೆ ಅವರು ತಿಳ್ಕೊಬೇಕು, ಏನು ನಮ್ಮ ನಮಗೆಲ್ಲ ಪ್ರಜೆಗಳೆಲ್ಲ ನಮಗೆ ಒಂದೇ ಸಮ ಒಂದೇ ಸಮಾಜದವ್ರಪ್ಪ ಅಂತ ತಿಳ್ಕೊಬೇಕು. ದಯವಿಟ್ಟು ದೇಶವನ್ನು ಮುನ್ನಡೆಸುವಂಥ ವ್ಯಕ್ತಿ ನಮ್ಮ ಕೆಲಸವನ್ನು ಈಡೇರಿಸುವಂಥ ವ್ಯಕ್ತಿಗಳು ಯಾರು ಅದಾರ ಅವ್ರಿಗೆ ನೋಡು ಓಟ್ ಹಾಕ್ರಿ. ದಯವಿಟ್ಟು ಎಲ್ಲರೂ ವಿದ್ಯಾವಂತರದಿರಿ, ಎಲ್ಲರೂ ತಿಳುವಳಿಕೆದಾರರದಿರಿ, ಯಾರು ದಡ್ರಿಲ್ಲ. ಯಾರು ಈಗ ಸಣ್ಣ ಹುಡುಗ ಸಹಿತ ಇದು ತಪ್ಪು ಒಪ್ಪು ಅನ್ನೋ ಸಹಿತ ಹೇಳ್ತಾರೆ. ದಯವಿಟ್ಟು ಓಟನ್ನು ನೋಡಿ ಹಾಕ್ರಿ. ಒಂದು ಓಟು ನಾವು ಹೊಳಿಗೆ ಹಾಕ್ದಂಗೆ ಹಾಕಬಾರ್ದು, ಅದು ನಾವು ಹಾಕಿದ ಓಟು ಸಾರ್ಥಕವಾಗಿರಬೇಕು.